ಸ್ನೇಹಿತರೆ, ದೇಶ ಹಿಂದೆಂದೂ ಕಂಡು ಕೇಳರಿಯದಂಥ ಒಂದು ದೊಡ್ಡ ದುರಂತ Wayanad ನಲ್ಲಿ ನಡೆದಿದೆ. ಕೇರಳದ Wayanad ನಲ್ಲಿ ನಡೆದಂತಹ ಒಂದು ದುರಂತದವನ್ನು ನಾವು ಇಷ್ಟು ದಿನ ಆ ಸಾವಿನ ಒಂದು ಅಂಕಿ ಅಂಶಗಳ ಮೇಲೆ ತಾಳೆ ಹಾಕಿ ನೋಡ್ತಾ ಇದ್ವಿ. ಆದರೆ ಇದೀಗ isro ಒಂದು ಸ್ಯಾಟಲೈಟ್ ಫೋಟೋಗಳನ್ನು ಬಿಡುಗಡೆ ಮಾಡಿದೆ. ಅದು ಗುಡ್ಡ ಕುಸಿತದ ಪ್ರಮಾಣವನ್ನು ಬಿಚ್ಚಿಟ್ಟಿದೆ. isro ನೀಡಿದ ವರದಿಗಳನ್ನು ನೋಡಿದರೆ ನಿಜಕ್ಕೂ ಎಂಥವರ ಎದೆ ಕೂಡ ಜಲ್ ಅನ್ನೋದು ಪಕ್ಕ. ಯಾಕಂದರೆ ಗುಡ್ಡ ಕುಸಿತ ಪರಿಯೇ ಅಂತಹದ್ದಿದೆ. ಒಂದಲ್ಲ ಎರಡಲ್ಲ, ಒಟ್ಟು 13 ಫುಟ್ಬಾಲ್ ಸ್ಟೇಡಿಯಂಗಳನ್ನು ಗುಡ್ಡ ಕುಸಿತ ಜಾಗದಲ್ಲಿ ನಿರ್ಮಿಸಬಹುದು ಅಂತ isro ತನ್ನ ವರದಿಯಲ್ಲಿ ಹೇಳಿದೆ. ಅಂದರೆ ಅಂತಾರಾಷ್ಟ್ರೀಯ ಫುಟ್ಬಾಲ್ನ ಒಂದು ಕ್ರೀಡಾಂಗಣ ನಿರ್ಮಿಸಲು ಎಷ್ಟು ಜಾಗ ಬೇಕೋ ಅಂತಹ 13 ಕ್ರೀಡಾಂಗಣಗಳನ್ನು ನಿರ್ಮಿಸುವಷ್ಟು ಜಾಗದಲ್ಲಿ ಗುಡ್ಡ ಕುಸಿದು ಬಿದ್ದಿದೆ ಅಂತ ಹೇಳಿ isro ಸ್ಪಷ್ಟವಾಗಿ ಚಿತ್ರಗಳ ಮೂಲಕ, ಫೋಟೋಗಳ ಮೂಲಕ ತಿಳಿಸಿದೆ. ಅಂದರೆ ನೀವೇ ಒಮ್ಮೆ ಊಹಿಸಿಕೊಳ್ಳಿ, ಗುಡ್ಡ ಕುಸಿತದ ಪ್ರಮಾಣ ಅದ್ಯಾವ ಮಟ್ಟದಲ್ಲಿ ಇರಬಹುದು ಅಂತ. ಒಂದು ಫುಟ್ಬಾಲ್ ಸ್ಟೇಡಿಯಂ ನಿರ್ಮಾಣಕ್ಕೆ ಕನಿಷ್ಠ ಅಂದರೂ ಕೂಡ 6,400 ಸ್ಕ್ವೇರ್ ಮೀಟರ್ ಅಷ್ಟು ಜಾಗ, ಅಂದರೆ ಹೆಚ್ಚು ಕಡಿಮೆ 1.5 ಎಕರೆಯಷ್ಟು ಜಾಗ ಬೇಕು. ಆದರೆ Wayanad ನಲ್ಲಿ ಕುಸಿದ ಗುಡ್ಡದ ಪ್ರಮಾಣ ಇದರ 10 ಪಟ್ಟಿಗಿಂತಲೂ ಜಾಸ್ತಿ ಇದೆ. ಸುಮಾರು 86,000 ಸ್ಕ್ವೇರ್ ಮೀಟರ್ ಅಷ್ಟು ಜಾಗದ ಕುಸಿದಿದೆ. ಅಂದರೆ ಬರೋಬ್ಬರಿ 21 ಎಕರೆ ಪ್ರಮಾಣದಷ್ಟು ಜಾಗ Wayanad ನಲ್ಲಿ ಕುಸಿದು ಬಿದ್ದಿದೆ ಎಂಬ ಬೆಚ್ಚಿ ಬೀಳಿಸುವಂಥ ಒಂದು ವರದಿಯನ್ನು isro ನೀಡಿದೆ. ಜುಲೈ 30ರ ನಸುಕಿನ ಜಾವದಲ್ಲಿ Wayanad ಜಿಲ್ಲೆಯ ಮುಂಡಕ್ಕಿ, ಚೋರಲ್ಮಾಲ ಮತ್ತು ಅತ್ತಮಾಲ ಎಂಬಲ್ಲಿ ಗುಡ್ಡ ಕುಸಿತ ಸಂಭವಿಸಿ ಹಿಂದೆಂದೂ ಕಾಣದ ಮಹಾ ದುರಂತವೊಂದಕ್ಕೆ ಆ ಘಟನೆ ಸಾಕ್ಷಿಯಾಗಿತ್ತು, ಮುನ್ನುಡಿಯನ್ನು ಬರೆದಿತ್ತು. ಈ ಮಹಾ ದುರಂತವನ್ನು isro ನಿರ್ಮಿತ ರೀಸ್ಯಾಟ್ 2B ಅನ್ನೋ ಉಪಗ್ರಹ ತನ್ನ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿತ್ತು. ಇದರ ಮೂಲಕ ಈ ಮೂರೂ ಪ್ರದೇಶಗಳಲ್ಲಿ ಕುಸಿತವಾದಂತಹ ಗುಡ್ಡದ ಪ್ರಮಾಣದ ಅಂದಾಜು ಸಿಕ್ಕಿದ. ಜುಲೈ 31ರಂದು ಇಸ್ರೋಗೆ ದೊರಕಿದ ಸ್ಯಾಟಲೈಟ್ ಮ್ಯಾಪ್ಗಳ ಫೋಟೋಗಳ ಪ್ರಕಾರ ಗುಡ್ಡ ಕುಸಿತದ ವೇಳೆ ಗುಡ್ಡದ ಮೇಲಿದ್ದ ಸಾವಿರಾರು ಮರಗಳು ಸುಮಾರು 8 ಕಿಲೋಮೀಟರ್ವರೆಗೂ ಕೊಚ್ಚಿಕೊಂಡು ಬಂದಿವೆ ಅಂತ ಹೇಳಲಾಗ್ತಾ ಇದೆ. ಗುಡ್ಡ ಕುಸಿತದ ಭೀಕರತೆ ಆ ಮಟ್ಟಿಗಿತ್ತು ಎಂದು isro ತನ್ನ ವರದಿಯಲ್ಲಿ ಸ್ಪಷ್ಟಪಡಿಸಿದೆ. 21 ಎಕರೆ ಪ್ರದೇಶದ ಗುಡ್ಡವೇ ನೆಲಕ್ಕೆ ಕುಸಿದು ಬಿದ್ದಿದೆ ಅಂದರೆ ಅದು ಉಂಟು ಮಾಡಬಹುದಾದಂಥ ಒಂದು ಪರಿಣಾಮ ಎಂತಹದ್ದು ಇರಬಹುದು. ಅಭಿವೃದ್ಧಿ ಹೆಸರಲ್ಲಿ ನಡೆಯುತ್ತಿರುವಂತಹ ಪ್ರಕೃತಿಯ ಶೋಷಣೆಗೆ ಈಗ ನಾವೇ ಬೆಲೆ ತೆರಬೇಕಾದಂಥ ಒಂದು ಸಂದರ್ಭ ಒದಗಿದೆ. ಅಮಾಯಕ ಜೀವಿಗಳು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡಿದ್ದಾವೆ. ಪ್ರಕೃತಿಗೆ ತನ್ನ ಮನುಷ್ಯನ ಅವಶ್ಯಕತೆ ಇಲ್ಲ, ಮನುಷ್ಯನಿಗೆ ಪ್ರಕೃತಿಯ ಅವಶ್ಯಕತೆ ಇದೆ ಅನ್ನೋದು ಮತ್ತೆ ಮತ್ತೆ ಇಂತಹ ದುರಂತಗಳಿಂದ ಸಾಬೀತಾಗ್ತಾನೇ ಇದೆ. ಹಾಗಾಗಿ ನಾವು ಕೂಡ ಪ್ರಕೃತಿಯನ್ನು ಕಾಪಾಡಿಕೊಂಡು ನಮ್ಮನ್ನು ನಾವು ಕಾಪಾಡಿಕೊಳ್ಬೇಕಾದಂಥ ಅನಿವಾರ್ಯತೆ, ಅವಶ್ಯಕತೆ ಕೂಡ ಇದೆ. ಈ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ.